ಮಂಡ್ಯ ತಾಲೂಕು ಬೂದನೂರು ಗ್ರಾಮದಲ್ಲಿ ಬಡವರಿಗೆ ಸೂರು ಕಲ್ಪಿಸಿ ಬಡವರ ಪರ ನಿಂತ ಬಡವರ ಬಂಧು ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ ಅವರು ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮದಲ್ಲಿ ಹತ್ತು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಬೂದನೂರಿನ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರ ಆಶಯ ಬಡಾವಣೆಗೆ ಅಡಿಗಲ್ಲಿಟ್ಟ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು

மதோபோனா சதீஷன બેન તારસમેડે ઈ કળે એમ એલ એ ઓન સથે બા પેટ તો સિકરા તો પેટને આવી જર બા બોલી મળા ઈરા યે નિત પડ ફોટો કે જય રવણ બંધ રવીડકે જય રવણ બંધ રવીડકે જય અંતમ નેમક ઓરટે જય સસ્પેટી ಬಡಾವಣೆಯಲ್ಲಿ ಬಡವರಿಗೆ ಏನು ಸರ್ಕಾರದ ವತಿಯಿಂದ ಆಶ್ರಯ ನಿವೇಶನವನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ಇದು ನಿಮ್ಮದೇ ಸೈಟು ಗುರ್ತಾಕುವಂತ ಕಲ್ಲ ಗುರ್ತು ಹಾಕುವಂತ ಕಾರ್ಯಕ್ರಮದ ವೇದಿಕೆ ಮೇಲೆ ಇರುವಂತಹ ಈ ಭಾಗದ ಮುಖಂಡರು ಮನ್ಮುನ್ನ ನಿರ್ದೇಶಕರಾದ ಶಿವಪ್ಪ ಅವರೇ ಈ ಬಡಾವಣೆ ಆಗಲು ಒರಿಜಿನಲ್ ಆಗಿ ಪಾಪ ನಮ್ ಸತೀಶ್ ಹೆಸರಿಡ್ಬೇಕು ಈ ಬಡಾವಣೆಗೆ ನಿಮ್ಮನ್ನೆಲ್ಲ ಕಟ್ಕೊಂಡು ಮಳೆ ಚಳಿ ಅಂದೆ ನನ್ನಂತ ರಾಜಕಾರಣಿಗಳಿಗೆ ಯಾವಾಗಲೂ ಸಿಂಹ ಸಪ್ನ ತರ ಈ ಸಾಂಗ್ಲಿಯ ಪಿಕ್ಚರ್ ಆ ತರ ಕಾರ್ತ ಬಡಾವಣೆ ನಿರ್ಮಾಣಕ್ಕೆ ಕಾರಣಕರ್ತರಾದಂತ ಸತೀಶ್ ಅವರೇ ಹಾಗೂ ಇಲ್ಲಿರುವಂತ ಎಲ್ಲ ಊರಿನ ಮುಖ್ಯಸ್ಥರೇ ಹಿರಿಯರೇ ಬಹಳ ದಿನಗಳಿಂದ ನಿಮ್ಮ ಮಾತು ಹೇಳಿದರು ನಮಗೇನು ಮಾಡೋದ್ ಬೇಡ ಸ್ಲಂಗಳಿಗೆ ಮತ್ತೆ ಮನೆಯಲ್ಲದರೇ ಮನೆ ಕೊಡುವಂತ ಕೆಲಸ ಮಾತ್ರ ನಿಮ್ಮಿಂದ ಆಗ್ಬೇಕು ಆಗಿಲ್ಲ ಅಂದ್ರೆ ನಿಮ್ ಮೇಲೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಏನಾರ ಕರೆಕ್ಟ್ ಅಲ್ವಾ ಅದೇ ರೀತಿ ಎಪ್ಪತ್ತು ವರ್ಷಗಳಿಂದ ನೀವು ತಮಿಳು ಕಾಲೋನಿಗೆ ಹಕ್ಕುಪತ್ರ ಇರಲಿಲ್ಲ ನಮ್ಮ ಸರ್ಕಾರ ಆಲ್ರೆಡಿ ನಾಲ್ಕು ತಿಂಗಳಲ್ಲಿ ಹಕ್ಕು ಪತ್ರವನ್ನು ಕೊಟ್ಟಿದ್ದೀವಿ ಇನ್ನೊಂದು ಸಂತೋಷದ ವಿಚಾರ ಅಂದ್ರೆ ಆರ್ ಟಿಒ ಕ್ಲಬ್ಗೂ ಕೂಡ ಹಕ್ಕು ಪತ್ರ ಇದೆ ನಿಮ್ಮನ್ನೆಲ್ಲ ಕರೆದು ದೊಡ್ಡ ಫಂಕ್ಷನ್ ಮಾಡಿ ಹದಿನೈದು ದಿನದಲ್ಲಿ ಅವ್ರಿಗೂ ಹಕ್ಕು ಪತ್ರವನ್ನ ಅವ್ರು ಸರಿಸುಮಾರು ನೂರು ವರ್ಷದಿಂದ ಹಕ್ಕು ಪತ್ರ ಇರಲಿಲ್ಲ ಅವ್ರಿಗೂ ಅಂತ ಕೆಲಸವನ್ನ ಇನ್ನು ಒಂದು ಹದಿನೈದು ದಿನದಲ್ಲಿ ಹಬ್ಬ ಕಳೆದ ತಕ್ಷಣ ಮಾಡ್ತಾ ಇದೀವಿ ಉಳಿದಂತೆ ಇನ್ನು ಸಣ್ಣ ಪುಟ್ಟದ್ದು ಆಂತ್ರಿಕವಾಗಿ ಪ್ರಾಬ್ಲಮ್ ಇದೆ ನಮ್ಮಿಂದ ಪ್ರಾಬ್ಲಮ್ ಇಲ್ಲ ಆಂತರಿಕವಾಗಿ ಈಗ ಹೊಸಳ್ಳಿ ಕೆರೆ ಇದ್ದಂತ ಜಾಗ ಅದು ಕೆರೆ ಅಂತ ಬರ್ತಾ ಇದೆ ಇನ್ನೂರು ವರ್ಷದಿಂದ ಅಲ್ಲಿ ಮನೆ ಕಟ್ಕೊಂಡಿದ್ರೆ ಕೆರೆ ಜಾಗದಲ್ಲಿ ಮನೆ ಕಟ್ಕೊಳಕೆ ಬರೋದಿಲ್ಲ ಕಾನೂನಲ್ಲಿ ಅದನ್ನ ಸರ್ಕಾರಕ್ಕೆ ಅರವ ಒಂದು ನೂರು ವರ್ಷದಿಂದ ಮನೆ ಕಟ್ಕೊಂಡಿದ್ರೆ ಕೆರೆನ ಡಿಲೀಟ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ ಸರ್ಕಾರ ಒಳ್ಳೆ ತೀರ್ಮಾನ ಮಾಡಿ ಅದ ಡಿಲೀಟ್ ಮಾಡದೆ ಹೊಸಳ್ಳಿ ಕೆರೆವರೆಗೂ ಅಕ್ಕ ಪತ್ರ ಕೊಡ್ತೀವಿ ಈ ತರ ಒಂದೊಂದೇ ಪ್ರಾಬ್ಲಮ್ಗಳನ್ನ ಜಟಿಲವಾಗಿ ಎಪ್ಪತ್ತು ಎಂಬತ್ತು ವರ್ಷದಿಂದ ಸಮಸ್ಯೆ ಏನೇನಿದೆ ಅದನ್ನ ಜಟಿಲ ಆಗಿರೋದನ್ನ ಸರಿಪಡಿಸ್ಕೊಂಡು ಬರ್ತಾ ಇದೀವಿ ಎಲ್ರಿಗೂ ಮನೆ ಕೊಡ್ತೀವಿ ಈಗ ನೂರೈವತ್ತು ಮನೆ ಕಟ್ಟಿದೀವಿ ತಮಿಳು ಕಾಲೋನಿ ಅವ್ರದ್ದು ಹಾಗೇ ಲೇಟ್ ಆಗ್ತಾ ಇದೆ ಮೊನ್ನೆ ನಮ್ಮ ಡಿ ಸಿ ಎಂ ಹೇಳಿದ್ದಾರೆ ಸುಮ್ಮನೆ ಮನೆ ಕಟ್ಟಿ ಬಾಕ್ಲ ಒಬ್ಬಕ್ಕೆ ಕಿತ್ಕೊಂಡೋಗೋದು ಕಿಟಕಿ ಒಬ್ಬ ಅಪ್ಲಿಕೇಶನ್ ಅನ್ನ ಕಾಲ್ ಮಾಡಿ ಯಾರಿಗೆ ಮನೆ ಇಲ್ಲ ನಗರದಲ್ಲಿ ಅವರಿಗೆ ಹಂಚುವಂತ ಕೆಲಸವನ್ನ ನೀವು ಮಾಡು ಅಂತ ಹೇಳಿದರೆ ಅತಿ ಶೀಘ್ರದಲ್ಲೇ ಸರ್ಕಾರದ ನೋಟಿಫಿಕೇಶನ್ ಹೊರಸಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ನಾವು ಕಾನ್ಫರ್ಮ್ ಮಾಡಿ ಪಾರದರ್ಶಕವಾಗಿ ಮನೆ ಹಂಚೋ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ ಹಾಗೇನೆ ಸಿಟಿಯ ಸುತ್ತಮುತ್ತ ಒಂದು ಇಪ್ಪತ್ತು ಎಕರೆ ಜಾಗವನ್ನ ಗುರುತೇ ತಹಸೀಲ್ದಾರ್ ಅವ್ರಿಗೆ ಹೇಳಿದಿನಿ ನಗರದಲ್ಲಿ ಆಟೋ ಚಾಲಕರು ಪೌರ ಕಾರ್ಮಿಕರು ಸಣ್ಣ ಸಣ್ಣ ಬಡವರಿಗೆ ಮನೆ ಇಲ್ಲ ಅವ್ರಿಗೆ ಐದು ಸಾವಿರ ಮನೆಗಳನ್ನು ಮುಂದಿನ ನಾಲ್ಕು ವರ್ಷದಲ್ಲಿ ಕಟ್ಟುವಂಥ ಯೋಜನೆಯನ್ನು ರೂಪಿಸ್ತಾ ಇದೀವಿ ಅದು ಶೀಘ್ರದಲ್ಲೇ ಘೋಷಣೆ ಮಾಡಿ ಎಲ್ಲ ಬಡವರಿಗೂ ಮನೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಮತ್ತೊಂದು ಸತೀಶ್ ಈಗ ಇನ್ನೊಂದು ಏನಂತಂದರೆ ನೀವು ನಾನು ನನ್ನ ಈ ಮಟ್ಟಕ್ಕೆ ಪ್ರತಿಯೊಂದಕ್ಕೂ ಹೋರಾಟ ಮಾಡ್ತಾರೆ ಅಂತ ನೋಡಿದೆ ಬೂದ್ನೂರಿನ ನಿಮ್ಮ ನಮ್ಮಕ್ಕೂ ನಮ್ಮ ಮನೆ ಹೋರಾಟಗಾರರಿಂದ ಸಿಟಿಗಳಲ್ಲಿ ನಡೆಯುತ್ತೆ ಬಟ್ ಹಳ್ಳಿಯಲ್ಲಿ ನಿಮ್ಮ ಅಕ್ಕನ ಅದು ತಯಾರು ಅವ್ರ ಎಲ್ಲಾ ಕೆಲಸ ಬಿಟ್ಟು ಅವರು ನೀವು ಸಾಥ್ ಕೊಡ್ತಾ ಇದ್ರೆ ನಿಮ್ಮ ಹೋರಾಟದ ಕಿಚ್ಚನ್ನ ಮೆಚ್ಚಲೇಬೇಕು ಇವತ್ತು ಮೂವತ್ತು ಸೈಟ್ ಅನ್ನ ಕೊಟ್ಟಿದ್ದೀವಿ ಇನ್ನು ಹದಿನೆಂಟು ಸೈಟ್ಗೆ ಹಕ್ಕು ಪತ್ರ ಕೊಟ್ಟಿಲ್ಲ ಅನ್ನೋದು ನನಗೂ ಗಮನಕ್ಕಿದೆ ತಹಸೀಲ್ದಾರ್ ಹತ್ರ ಎ ಸಿ ಹತ್ರ ಇನ್ನೊಂದು ವಿಶೇಷ ಸಭೆಯನ್ನ ಮಾಡಿ ಸರ್ ಪ್ರಕರಣ ಿ ತಗೊಂಬಂದು ಹಂಚೋದು ನೆಕ್ಸ್ಟ್ ಬುದ್ನೂರು ಉತ್ಸವದಲ್ಲಿ ಹದಿನೈದು ಜನಕ್ಕೂ ಹಂಚ್ತೀವಿ ಫೆಬ್ರವರಿಲ್ ಮತ್ತೆ ಬರುತ್ತಲ್ಲ ಇನ್ನೊಂದ್ ಮೂರು ತಿಂಗಳಲ್ಲಿ ಎಲ್ಲ ಬರುತ್ತಲ್ಲ ಅದಕ್ಕೆ ಮುಂಚೆನೆ ಬರ್ದು ಇಟ್ಕೋತೀವಿ ಅವತ್ತು ತಿರ್ಗ ಎರಡನೇ ವರ್ಷದ ಬುದ್ನೂರು ಉತ್ಸವ ಫೆಬ್ರವರಿಲ್ ಏನ್ ಬರುತ್ತೆ ಅವ್ ತಿರ್ಗಾ ನಿಮಗೆ ಉಳಿದೋರ್ಗೂ ಹಂಚ್ಬಿಡ್ತೀನಿ ಓಕೆ ಅಲ್ವಾ ಅದಕ್ ಮುಂಚೆನೆ ಬೇಕು ಅಂದ್ರೂ ನಿಗಮಕ್ಕೆ ಹೋಗಿದ್ರೆ ಇನ್ನೊಂದ್ ತಿಂಗಳಲ್ಲಿ ಎಲ್ಲಾರ್ಗು ಅಕ್ಕಪತ್ರ ಬರುತ್ತೆ ಏನ್ ಸಮಸ್ಯೆ ಆಗಲ್ಲ ಯೋಚನೆ ಮಾಡ್ಬೇಡಿ ನಿಗಮದಲ್ಲಿ ನಾನು ಅಧಿಕಾರಿಗೆ ಹೇಳ್ತೀನಿ ಅಕ್ಕಪತ್ರನ ಬರೆದು ಕೊಡುವಂತ ಕೆಲಸವನ್ನ ಮಾಡ್ತೀನಿ ಇಲ್ಲಿ ನಮ್ಮ ನಾಗರಾಜ್ ಅವರು ಲಕ್ಷ್ಮಣವರು ಶಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ರಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಈ ಕ್ಷಣದಿಂದಲೇ ನಿಮ್ಮ ಧರಣಿಯನ್ನು ವಾಪಸ್ ತಗೊಳ್ಳಿ ನಾನು ಪಂಚಾಯಿತಿಯವ್ರನ್ನ ತಹಸೀಲ್ದವ್ರನ್ನ ನಿಮ್ಮನ್ನ ಹಬ್ಬ ಆಗಿದ ತಕ್ಷಣನೇ ನಾಳೆಲ್ಲ ಗೌರಿ ಹಬ್ಬ ಮಾಡಲಿ ನೀವು ಅಲ್ಲಿ ಮಲ್ಕೊಂಡಿರೋ ನನಗೂ ಬೇಸರ ನಾನು ಬರೋಣ ಅನ್ಕೊಂಡೆ ಬೇಡ ಅಲ್ಲೇ ಲೋಕಲ್ ಏನೋ ಪಂಚಾಯತಿ ಅವರು ನೀವೆಲ್ಲ ಸರಿಪಡಿಸ್ಕೊತೀರಿ ಅಂತ ತಿಳ್ಕೊಂಡಿದ್ದೆ ಅದು ಆಗಿಲ್ಲ ಹಬ್ಬ ಆಗಿದ ತಕ್ಷಣ ನನ್ನ ಕಚೇರಿಯಲ್ಲಿ ನಿಮ್ಮನ್ನ ಪಂಚಾಯಿತಿಯವ್ರನ್ನ ಮತ್ತು ಅಧಿಕಾರಿಗಳನ್ನ ಕರೆದು ನಿಮ್ಮ ಸಮಸ್ಯೆ ಏನು ಅಂತ ಮುಖಾಮುಖಿ ಮಾಡಿ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇವಾಗಲಿಂದನೇ ನೀನು ಧರಣಿಯನ್ನು ವಾಪಸ್ ತಗೊಂಡಿದ್ದೀನಿ ಅಂತ ಘೋಷಣೆ ಮಾಡಿ ಎಲ್ಲರೂ ಗೌರಿ ಹಬ್ಬ ಮಾಡಲಿ ನೀವೆಲ್ಲರಿಗೂ ಅವ್ರಿಗೆಲ್ಲ ಬಾಗಿನವನ್ನು ಕೊಟ್ಟಿದ್ರೆ ಅದನ್ನು ಅವರು ಪಾಪ ಹಬ್ಬ ಮಾಡಬೇಕು ಧರಣಿ ಮಾಡೋದು ನನ್ನ ಕ್ಷೇತ್ರದಲ್ಲಿ ಸೂಕ್ತ ಅಲ್ಲ ದಯವಿಟ್ಟು ಕೈಬಿಟ್ಟು ನಾನು ಹಬ್ಬ ಆಗಿದ ತಕ್ಷಣ ನಿಮ್ಮನ್ನೆಲ್ಲರನ್ನು ಅವ್ರನ್ನೂ ಕರೆದು ಬಗೆಹರಿಸ್ತೀನಿ ನಾನು ಶಿವಪ್ಪ ಮಾತಾಡ್ಕೊಂಡಿದ್ದೀನಿ ಅಂತ ಹೇಳಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ